ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆ ಹಾವೇರಿ ಜಿಲ್ಲಾ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಎರಡ್ ಸಾವಿರ ಇಪ್ಪತ್ತೈದು, ಅವಧಿ ಮೂರು ಗಂಟೆ ಹದಿನೈದು ನಿಮಿಷ, ವಿಷಯ ಗಣಿತ, ಅಂಕಗಳು ಎಂಬತ್ತು. ಅಂದ್ರೆ ಹಾವೇರಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಈ ಒಂದು ಪ್ರಶ್ನೆ ಪತ್ರಿಕೆ ಇದೆ ಈ ವರ್ಷದ. ಈಗ ನಾನು ಇಲ್ಲಿ ಮೊದಲ ಹದಿನಾರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿರುತ್ತೇನೆ. ನಂತರದ ಪ್ರಶ್ನೆಗಳಿಗೆ ನಂತರದ ವಿಡಿಯೋಗಳಲ್ಲಿ ಅದಕ್ಕೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಹಾವೇರಿ ಜಿಲ್ಲೆಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಅವುಗಳ ಉತ್ತರಗಳನ್ನ ನೋಡೋಣ. ಮೊದಲನೇದು ಖಚಿತ ಘಟನೆಯ ಸಂಭವನೀಯತೆ. ಇದು ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒಂದಿರುತ್ತೆ, ಅಸಂಭವ ಘಟನೆಯ ಸಂಭವನೀಯತೆ ಸೊನ್ನೆ ಇರುತ್ತೆ ಅಂತ. ಎರಡನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳಾಗಿರುವ ಒಂದು ಘನಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ four by three pi r cube ಅಂತಕ್ಕಂಥ ಸೂತ್ರ ಇದೆ. ಈಗಾಗಲೇ ಇದು ಗೊತ್ತಿರ್ತಕ್ಕಂಥದ್ದು, ನೇರವಾದಂಥ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಒಂದು ಬಹುಪದೋಕ್ತಿಯ ಗರಿಷ್ಠ ಮೂರು ಶೂನ್ಯತೆಗಳನ್ನು ಹೊಂದಿದ್ದರೆ ಅದರ ಡಿಗ್ರಿ ಡಿಗ್ರಿ ಮೂರಿದ್ದಾಗ ಶೂನ್ಯತೆಗಳ ಸಂಖ್ಯೆ ಮೂರಿರುತ್ತೆ, ಡಿಗ್ರಿ ಎರಡಿದ್ದಾಗ ಶೂನ್ಯತೆಗಳ ಸಂಖ್ಯೆ ಎರಡು ಇರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು ಇಲ್ಲಿ? ಡಿ ಆಪ್ಷನ್ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, A one x plus b one y plus c one is equal to zero, A two x plus b two y plus c two is equal to zero ಎಂಬ ಜೋಡಿ ರೇಖಾತ್ಮಕ ಸಮೀಕರಣಗಳು ಒಂದೇ ಪರಿಹಾರವನ್ನು ಹೊಂದಿದ್ದರೆ ಕೆಳಗಿನವುಗಳಲ್ಲಿ ಸಂಬಂಧ ಯಾವುದು ಸರಿ ಅಂತ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನೇರವಾಗಿ ಸಿ ಆಪ್ಷನ್ ಸರಿ ಇದೆ. A one by A two is not equals to b one by b two ಇದ್ದಾಗ ಒಂದೇ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರಗಳನ್ನು ಹೊಂದಿರುತ್ತವೆ. ಆ ರೇಖೆಗಳು ಪರಸ್ಪರ ಛೇದಿಸುತ್ತವೆ ಮತ್ತು ಸ್ಥಿರ ಜೋಡಿಯನ್ನು ಹೊಂದಿರುತ್ತವೆ. ಇನ್ನು ಐದನೇ ಪ್ರಶ್ನೆ, cosec square theta minus cot square theta ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇದರ ಉತ್ತರ ಎಷ್ಟು ಅಂದ್ರೆ ಒಂದು ಅಂತ. ಹೇಗೆ ಅಂತಂದ್ರೆ cosec square theta is equal to ಸೂತ್ರ ನಮ್ಗೆ ಏನಿದೆ, one plus cot square theta ಅಂತಿದೆ. Cosec square theta is equal to one plus cot square theta, ಮುಂದೇನಿದೆ minus cot square theta ಇದೆ. ಹಾಗಾಗಿ ಮೈನಸ್ ಕಾಟ್ ಸ್ಕ್ವೇರ್ ಥೀಟಾ ಅಂದ್ರೆ minus cot square theta plus cot square theta ಹೋದಾಗ ಉತ್ತರ ಉಳಿದಿರ್ತಕ್ಕಂಥ ಯಾವುದು ಒಂದು. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು. ಇನ್ನು ಆರನೇ ಪ್ರಶ್ನೆ, ಮೂಲ ಬಿಂದು ಜೀರೋ ಜೀರೋನಿಂದ ಬಿ ಬಿಂದು ಐದು ಹನ್ನೆರಡು ಈ ಬಿಂದುವಿಗೆ ಇರುವ ದೂರ ಅಂದ್ರೆ ಇದನ್ನ d is equal to square root of, ನಾವು ಸೂತ್ರ ಏನ್ ಮಾಡ್ತೀವಿ, d is equal to square root of x square plus y square ಅನ್ನುವಂಥ ಮೂಲ ಬಿಂದುವಿನಿಂದ ಯಾವುದೇ ಒಂದು ಬಿಂದುವಿಗೆ ಇರುವಂತಹ ದೂರ ಕಂಡುಹಿಡಿಯುವ ಸೂತ್ರ. ಎಕ್ಸ್ ಅಂದ್ರೆ ಎಷ್ಟು ಎಷ್ಟಿದೆ, ಐದಿದೆ, ಐದರ ವರ್ಗ ಇಪ್ಪತ್ತೈದು ಪ್ಲಸ್ ವಾಯ್ ಅಂದ್ರೆ ಹನ್ನೆರಡು ಇದೆ, ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು. ನೇರವಾಗಿ ಕೂಡಿಸ್ತಾ ಇದ್ದೀನಿ. ಇದು ಕೂಡಿಸಿದಾಗ ಟೋಟಲ್ ಒನ್ ಸಿಕ್ಸ್ಟಿ ನೈನ್ ಆಯ್ತು. ಒನ್ ಸಿಕ್ಸ್ಟಿ ನೈನ್ ಅಂದ್ರೆ ಇದರ ವರ್ಗಮೂಲ ಎಷ್ಟು ಬರುತ್ತೆ, ಹದಿಮೂರು ಮಾನಗಳು. ಹಾಗಾಗಿ ಈ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಯಾವುದು, ಬಿ ಇದು ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಪಿ ಒ ಕ್ಯೂ ಕೋನ ನೂರ ಹತ್ತು ಡಿಗ್ರಿ ಆದಾಗ ಪಿ ಟಿ ಕ್ಯೂ ಅಂತ ಅಂದ್ರೆ ಎರಡು ಅಭಿಮುಖ ಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮ ಆಗಬೇಕು. ಹಾಗಾಗಿ ಇದು ನೂರ ಹತ್ತಿದ್ದಾಗ ಇದು ಎಷ್ಟಿರಬೇಕು, ಎಪ್ಪತ್ತು ಡಿಗ್ರಿ. ಇದು ಆಗಲೇ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ತೊಂಬತ್ತೊಂಬತ್ತಾಗಿರುತ್ತೆ. ಇವೆರಡು ಕೋನಗಳ ಮೊತ್ತ ಪಿ ಮತ್ತು ಕ್ಯೂ ಇವೆರಡೂ ಕೋನಗಳ ಮೊತ್ತ ನೂರ ಎಂಬತ್ತು ಅಂದ್ರೆ ಇವೆರಡೂ ಕೋನಗಳ ಮೊತ್ತ ನೂರ ಎಂಬತ್ತು ಆಗ್ಬೇಕು. ಇದು ನೂರ ಹತ್ತು ಡಿಗ್ರಿ, ಎಷ್ಟು ಕೂಡಿಸಿದ್ರು ನೂರ ಎಂಬತ್ತು ಎಪ್ಪತ್ತು. ಹಾಗಾಗಿ ಸರಿಯಾದ ಉತ್ತರ ಏಳನೇ ಪ್ರಶ್ನೆಗೆ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎಂಟನೇ ಪ್ರಶ್ನೆಗೆ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to five N plus two ಆಗಿದೆ. ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. ಇಲ್ಲಿ ಒಂದನೇ ಪದವನ್ನ ಕಂಡುಹಿಡಿಬೇಕು ನಾವು. ಒಂದನೇ ಪದ ಅಂದ್ರೆ ಎ ಬೆಲೆ ಎನ್ ಬೆಲೆ ಒಂದನ್ನು ಆದೇಶಿಸಿ ಐದು ಅಂದ್ರೆ ಐದು ಪ್ಲಸ್ ಎರಡು ಎಷ್ಟು ಏಳು. ಅದೇ ರೀತಿ ಎನ್ ನ ಬೆಲೆ ಎರಡನ್ನ ಆದೇಶಿಸಿ ಎ ಟು ಅನ್ನು ಕಂಡುಹಿಡಿಬೇಕು. ಎ ಟು ಅಂದ್ರೆ ಎನ್ ಬೆಲೆ ಎರಡು ಅಂದ್ರೆ ಐದು ಎರಡು ಹತ್ತು ಪ್ಲಸ್ ಎರಡು ಹನ್ನೆರಡು. ಈಗ ಡಿ is equal to ನಮಗೆ A two minus A one ಅಂತ ಸೂತ್ರ ಇದೆ. ಹನ್ನೆರಡರಲ್ಲಿ ಏಳು ಕಳೆದಾಗ ಐದು ಬಂತು. ಹಾಗಾಗಿ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಡಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ಬಾಹು ಎ ಮಾನಗಳಾಗಿರುವ ಒಂದು ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಆರು ಎ ಸ್ಕ್ವೇರ್ ಅನ್ನುವಂಥ ಸೂತ್ರ. ಪಾರ್ಶ್ವ ಮೇಲ್ಮೈ ಅಂದ್ರೆ ನಾಲ್ಕು ಎ ಸ್ಕ್ವೇರ್. ಇನ್ನು ಹತ್ತನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳಾದ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕಗಳ ನಡುವಿನ ಸಂಬಂಧವನ್ನು ಬರೆಯಿರಿ ಅಂದ್ರೆ ಈಗಾಗಲೇ ಮೂರು ಇಂಟು ಮಧ್ಯಾಂಕ ಶಾರ್ಟ್ ಆಗಿ ಬರೆದೀನಿ. ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. ಇನ್ನು ವರ್ಗ ಸಮೀಕರಣದ ಆದರ್ಶ ರೂಪ A X square plus B X plus C is equal to zero. ಇನ್ನು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಷ್ಟು ಸ್ಪರ್ಶಗಳನ್ನು ಎಳೆಯಬಹುದು ಅಂದ್ರೆ ಗರಿಷ್ಠ ಎರಡು ಸ್ಪರ್ಶಗಳನ್ನು ಎಳೆಯಲಿಕ್ಕೆ ಸಾಧ್ಯ. ಹದಿಮೂರನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿ ಎಂದರೇನು? ಒಂದು ಚರಾ ಒಂದು ರೇಖಾತ್ಮಕ ಒಂದು ಚರಾಕ್ಷರದ ಘಾತ ಅಂದ್ರೆ ಆ ಕೊಟ್ಟಿರುವಂತಹ ಬಹುಪದೋಕ್ತಿ ಚರಾಕ್ಷರದ ಘಾತ ಒಂದು ಆಗಿರುವ ಬಹುಪದೋಕ್ತಿಯನ್ನ ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಅದರ ಗರಿಷ್ಠ ಘಾತ ಎಷ್ಟಾಗಿರ್ಬೇಕು? ಒಂದಾಗಿರ್ಬೇಕು ಅಂತ. ಒಂದಕ್ಕಿಂತ ಕಡಿಮೆ ಆದ್ರೂ ಕೂಡ ಶೂನ್ಯ ಬಹುಪದೋಕ್ತಿ ಆಗುತ್ತೆ. ಒಂದಕ್ಕಿಂತ ಹೆಚ್ಚಾದ್ರೆ ಅದು ಎರಡು ಇದ್ರ ವರ್ಗ, ಮೂರು ಇದ್ರ ಘನ ಬಹುಪದೋಕ್ತಿ ಆಗುತ್ತೆ. ಹಾಗಾಗಿ ಚರಾಕ್ಷರದ ಘಾತ ಕೇವಲ ಒಂದು ಆಗಿರುವ ಬಹುಪದೋಕ್ತಿಯನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ, X plus two Y minus four is equal to zero, A X plus B Y minus twelve is equal to zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಐಕ್ಯಗೊಂಡರೆ ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಏನಿದೆ. ಇಲ್ಲಿ ನಾವು A one by A two ಐಕ್ಯಗೊಂಡಾಗ A one by A two ಸಮನಾಗಿದೆ B one by B two ಸಮನಾಗಿದೆ C one by C two ಅಂತ ಇರಬೇಕು. A one by A two ಅಂದ್ರೆ ಎ ಒನ್ ಅಂದ್ರೆ ಒಂದಿದೆ, ಆ ನಂತರ ಎ ಟು ಎಷ್ಟಿದೆ? ಎ ಇದೆ. ಬಿ ಒನ್ ಅಂದ್ರೆ ಎರಡಿದೆ, ಬಿ ಟು ಅಂದ್ರೆ ಎಷ್ಟಿದೆ? ಬಿ ಇದೆ. ಆಮೇಲೆ ಸಿ ಒನ್ ಅಂದ್ರೆ ಎಷ್ಟಿದೆ? ಮೈನಸ್ ನಾಲ್ಕು. ಸಿ ಟು ಅಂದ್ರೆ ಎಷ್ಟಿದೆ? ಮೈನಸ್ ಹನ್ನೆರಡು ಇದೆ. ಹಾಗಾಗಿ ಇವುಗಳನ್ನು ತೆಗೆದುಕೊಂಡು ಇಲ್ಲಿ ಸ್ಥಳಾವಕಾಶ ಕಡಿಮೆ ಇದೆ, ಆದರೂ ಕೂಡ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಕೆಳಗಡೆ ಬಿಡಿಸ್ತಾ ಇದ್ದೀನಿ ನೋಡ್ರಿ. ಈಗ A one by A two, A one ಅಂದ್ರೆ ಎಷ್ಟಿದೆ? ಒಂದಿದೆ. ಆಮೇಲೆ ಎ ಟು ಅಂದ್ರೆ ಎ ಇದೆ. ಬಿ ಒನ್ ಅಂದ್ರೆ ಎಷ್ಟಿದೆ? ಬಿ ಒನ್ ಅಂದ್ರೆ ಟೂ ಇದೆ. ಬಿ ಟು ಜಾಗದಲ್ಲಿ ಎಷ್ಟಿದೆ? ಬಿ ಇದೆ. ಸಿ ಒನ್ ಅಂದ್ರೆ ಎಷ್ಟಿದೆ? ಮೈನಸ್ ನಾಲ್ಕಿದೆ. ಸಿ ಟು ಅಂದ್ರೆ ಎಷ್ಟಿದೆ? ಅದು ಮೈನಸ್ ಹನ್ನೆರಡು.
ಈಗ ಇದು ನಾಲ್ಕು ಒಂದಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡನ್ನ ಹೋಯ್ತು, ಮೈನಸ್ ಮೈನಸ್ ಹೋಯ್ತು. ಇವೆರಡನ್ನ ತೆಗೆದುಕೊಂಡು ಎ ಕಂಡುಹಿಡಿಬೇಕು, ಇವೆರಡನ್ನ ತೆಗೆದುಕೊಂಡು ಬಿ. ಅಂದ್ರೆ one by A is equal to one by three ಅಂತಿದೆ. ನಾಲ್ಕು ಒಂದಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಒನ್ ಬೈ ತ್ರೀ. ಅಂದ್ರ ಈಗ ಇದು one by A is equal to ಎಷ್ಟು ಉಳಿತಲ್ಲಿ? ಒನ್ ಬೈ ತ್ರೀ ಅನ್ನ ಉಳಿತು. ಒನ್ ಬೈ ತ್ರೀ ಓರೆ ಗುಣಾಕಾರ ಎ ಒಂದಲೆ ಎ is equal to ಮೂರು ಅಂದ್ರೆ ಮೂರು ಅಂದ್ರೆ ಎ ಬೆಲೆ ಎಷ್ಟು ಬಂತು? ಮೂರು. ಅದೇ ರೀತಿ ಇವೆರಡನ್ನ ತೆಗೆದುಕೊಳ್ಬೇಕಂದ್ರೆ two by B is equal to two divide by B is equal to ಎಷ್ಟು ಉಳಿದು ಇಲ್ಲಿ? ಒನ್ ಬೈ ತ್ರೀ ಉಳಿದ, ಒನ್ ಬೈ ತ್ರೀ. ಈಗ ಗುಣಾಕಾರ ಮಾಡ್ರಿ, ಬಿ ಒಂದ್ಲೆ ಬಿ is equal to ಎರಡು ಮೂರ್ಲೆ ಆರು ಅಂದ್ರೆ ಬಿ ಬೆಲೆ ಎಷ್ಟು ಬಂತು? ಆರು ಅನ್ನುವಂತಹ ಉತ್ತರ. ಅದೇ ರೀತಿ ಈಗ ಹದಿನೈದು ಹದಿನೈದನೇ ಪ್ರಶ್ನೆ, P of M is equal to M into bracket M minus two. ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. M into M minus two ಅಂದ್ರೆ ಪ್ರತಿಯೊಂದು ಬಹುಪದೋಕ್ತಿ ಅಂದ್ರೆ ಇಲ್ಲಿ ಎರಡು ಸ್ವ ಅಪವರ್ತನಗಳನ್ನ ಸೊನ್ನೆಗೆ ಸಮ ಮಾಡಿದಾಗ M is equal to zero ಅಥವಾ M minus two is equal to zero ಅಂದ್ರೆ ಎಂ ಮೈನಸ್ ಟು ಅಂದ್ರೆ ಆ ಕಡೆ ಹೋದಾಗ ಪ್ಲಸ್ ಟು ಆಯ್ತು. ಹಾಗಾಗಿ ಇಲ್ಲಿ ಶೂನ್ಯತೆಗಳು ಏನಾಗಿರ್ತವೆ? ಸೊನ್ನೆ ಮತ್ತು ಎರಡು. ಈ ಬಹುಪದೋಕ್ತಿ M into M minus two is equal to zero ಆದಾಗ M is equal to zero, M minus two is equal to zero. M is equal to zero ಅಂದ್ರೆ ಒಂದು ಶೂನ್ಯತೆ ಬಂತು. M minus two is equal to zero ಅಂದ್ರೆ ಟೂ ಆ ಕಡೆ ಹೋದಾಗ ಪ್ಲಸ್ ಟೂ ಆಗಿ ಅವೆರಡು ಶೂನ್ಯತೆಗಳು ಜೀರೋ ಮತ್ತು ಎರಡು. ಇನ್ನು ಹದಿನಾರನೇ ಪ್ರಶ್ನೆ, ಸ್ಟ್ಯಾಟಿಸ್ಟಿಕ್ಸ್ ಎಂಬ ಪದದ ಅಕ್ಷರಗಳಿಂದ ಯಾದೃಚ್ಛಿಕವಾಗಿ ಒಂದು ಅಕ್ಷರವನ್ನು ಆಯ್ಕೆ ಮಾಡಲಾಗಿದೆ. ಆಯ್ಕೆ ಮಾಡಿದ ಅಕ್ಷರ ಟಿ ಆಗಿರುವ ಸಂಭವನೀಯತೆ ಅಂದ್ರೆ ಒಟ್ಟು ಅಕ್ಷರಗಳ ಸಂಖ್ಯೆ ಹತ್ತಿವೆ, ಟಿ ಮೂರಿವೆ. ಹಾಗಾಗಿ ಇದರ ಸಂಭವನೀಯತೆ ಎಷ್ಟು? ಟಿ ಆಗಿರುವ ಸಂಭವನೀಯತೆ ಎಷ್ಟು ಅಂದ್ರೆ ತ್ರೀ ಡಿವೈಡ್ ಬೈ ಟೆನ್. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳಂದ್ರೆ ಒಟ್ಟು ಹದಿನಾರು ಅಂಕಗಳು. ತ್ರೀ ಪ್ಲಸ್ ರೂಟ್ ಫೈವ್ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಕೊಟ್ಟಿರುವ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತ ಹೇಳಿದರೆ ಯಾವುದೇ ವಿಧ ಆದೇಶ ಅಥವಾ ವರ್ಜಿಸುವ ವಿಧಾನದಿಂದ ಬಿಡಿಸಬಹುದು. ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿರಿ ಅಥವಾ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಐದು ಎಂಟು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಹದಿನಾರು ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಚಿತ್ರವನ್ನು ಕೊಟ್ಟಿದ್ದಾರೆ. ಡಿ ಸಮಾಂತರವಾಗಿದೆ ಎ ಬಿ ಆದಾಗ ಎ ಡಿ ಬೆಲೆ ಏಳು, ಸಿ ಡಿ ಬೆಲೆ ಐದು, ಬಿ ಸಿ ಹದಿನೆಂಟು ಆದಾಗ ಬಿಇ ಮತ್ತು ಸಿಇಗಳನ್ನು ಕಂಡುಹಿಡಿರಿ ಅಥವಾ ಕ್ವಶನ್ ಇದೆ ಇಲ್ಲಿ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A D C is equal to A B C ಆಗುವಂತೆ ಡಿ ಬಿಂದು ಬಿ ಸಿಯ ಮೇಲಿದೆ. ಹಾಗಾದ್ರೆ C A square is equal to C B into C D ಎಂದು ಸಾಧಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಜೀರೋ ಬಿಂದು ಅಂದ್ರೆ ಓ ಬಿಂದುವಿನ ನಿರ್ದೇಶಾಂಕ ಆರು ಮೂರು, ಕೇಂದ್ರವುಳ್ಳ ವೃತ್ತವು ಎ ಬಿಂದುವಿನ ನಿರ್ದೇಶಾಂಕ ಹತ್ತು ಆರು ಎಂಬ ಬಿಂದುವಿನಲ್ಲಿ ಹಾದು ಹೋದರೆ ಅದರ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಪ್ಪತ್ತ್ ಮೂರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಿಂದ ಸೈನ್ ಥೀಟಾ ಮತ್ತು ಟ್ಯಾನ್ ಅಲ್ಫಾಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ಕೊಟ್ಟಿದ್ದಾರೆ, ಇದನ್ನು ನೋಡಿ ಕಂಡುಹಿಡಿತಕ್ಕಂಥದ್ದು. ಇಪ್ಪತ್ನಾಲ್ಕರಿಂದ ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ತೆಗೆಯಲಾಗಿದೆ. ತೆಗೆದ ಚೆಂಡು ಕೆಂಪು, ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಒಂಬತ್ತು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಮೂರು ಅಂಕ ಅಂದ್ರೆ ಒಟ್ಟು ಇಪ್ಪತ್ತೇಳು ಅಂಕಗಳು.
ಇಪ್ಪತ್ತೈದನೇ ಪ್ರಶ್ನೆ, ಮೂರ್ನೂರ ನಲವತ್ನಾಲ್ಕು ಮತ್ತು ಅರವತ್ತು ಇವುಗಳ ಮಸಾವನ್ನು ಅವಿಭಾಜ್ಯ ಅಪವರ್ತನ ಕ್ರಮದಿಂದ ಕಂಡುಹಿಡಿರಿ ಮತ್ತು ಅವುಗಳ ಲಸಾವನ್ನು ಕಂಡುಹಿಡಿರಿ ಅಂತ. ಇಪ್ಪತ್ತಾರನೇದು, ಒಂದು ಚತುರ್ಭುಜದ ಕರ್ಣಗಳು ಪರಸ್ಪರ ಸಮಾನುಪಾತದಲ್ಲಿ ವಿಭಾಗಿಸಿದಾಗ ಆ ಚತುರ್ಭುಜವು ಒಂದು ತ್ರಾಪಿಜ್ಯವಾಗುತ್ತದೆ ಎಂದು ಸಾಧಿಸಿ. ಇಪ್ಪತ್ತೇಳನೇದು, ಕಾಂಚನಾಳು ಕೆಲವು ಪುಸ್ತಕಗಳನ್ನು ರೂಪಾಯಿ ಅರವತ್ತಕ್ಕೆ ಕೊಂಡಳು. ಅಷ್ಟೇ ಹಣಕ್ಕೆ ಅವಳು ಇನ್ನೂ ಐದು ಪುಸ್ತಕಗಳನ್ನು ಕೊಂಡಿದ್ದರೆ ಪ್ರತಿ ಪುಸ್ತಕದ ಬೆಲೆ ರೂಪಾಯಿ ಒಂದು ಕಡಿಮೆ ಆಗುತ್ತಿತ್ತು. ಹಾಗಾದರೆ ಕಾಂಚನಾಳು ಕೊಂಡುಕೊಂಡ ಪುಸ್ತಕಗಳ ಸಂಖ್ಯೆ ಮತ್ತು ಪ್ರತಿ ಪುಸ್ತಕದ ಬೆಲೆಯನ್ನು ಕಂಡುಹಿಡಿರಿ. ಅಥವಾ ಕ್ವಶನ್ ಇದೆ ಇಲ್ಲಿ. ಒಂದು ಆಯತಾಕಾರದ ಜಮೀನಿನ ವಿಸ್ತೀರ್ಣ ಮತ್ತು ಸುತ್ತಳತೆಗಳು ಕ್ರಮವಾಗಿ ಅರವತ್ತು ಮತ್ತು ಅರವತ್ತು ಮೀಟರ್ ಸ್ಕ್ವೇರ್ ಮತ್ತು ಮೂವತ್ತೆರಡು ಮೀಟರ್, ಅಂದ್ರೆ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಜಮೀನಿನ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿರಿ. ಇಪ್ಪತ್ತೆಂಟನೇ ಪ್ರಶ್ನೆ, P of x is equal to three x square minus x minus four ಈ ವರ್ಗಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇಪ್ಪತ್ತೊಂಬತ್ತನೇದು, cosec A minus sine A into bracket secant A minus cos A is equal to one by tan A plus one by cot A ಎಂದು ಸಾಧಿಸಿ. ಇನ್ನ ಅಥವಾ ಕ್ವಶನ್ ಇದೆ, tan square sixty degree plus four into sine square forty five degree plus three into secant square thirty degree plus five into cos square ninety degree divide by cosec thirty degree plus secant sixty degree minus cot square thirty degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಮೂವತ್ತನೇದು, ವೃತ್ತದ ಮೇಲೆ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಎಂದು ಸಾಧಿಸಿ. ಮೂವತ್ತೊಂದನೇದು, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಅಥವಾ ಎ ಬಿಂದುವಿನ ನಿರ್ದೇಶಾಂಕ ಆರು ಒಂದು, ಬಿ ಎಂಟು ಎರಡು, ಸಿ ಒಂಬತ್ತು ನಾಲ್ಕು ಮತ್ತು ಡಿ ಪಿ ಬಿಂದು ಮತ್ತು ಮೂರು ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಪಿ ಬೆಲೆಯನ್ನು ಕಂಡುಹಿಡಿಯಿರಿ. ಮೂವತ್ತೆರಡನೇದು, ಪಕ್ಕದ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ಓ ಸಿ ಏಳು ಸೆಂಟಿಮೀಟರ್ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಆನಂತರ ಎ ಒ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯಗಳಾಗಿರುವ ಎರಡು ಏಕಕೇಂದ್ರೀಯ ವೃತ್ತಗಳಿವೆ. ಎ ಒ ಬಿ ನಲವತ್ತು ಡಿಗ್ರಿ ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ. ಅಂದ್ರೆ ಈ ದೊಡ್ಡ ವೃತ್ತದ ಬರ್ತಕ್ಕಂಥ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಈ ಚಿಕ್ಕ ವೃತ್ತದ ವಿಸ್ತೀರ್ಣ, ಅಂದ್ರೆ ಒಟ್ಟು ವೃತ್ತದ ವಿಸ್ತೀರ್ಣದಲ್ಲಿ ಚಿಕ್ಕ ವೃತ್ತದ ವಿಸ್ತೀರ್ಣವನ್ನು ಕಳೆದಾಗ ಟೋಟಲಿ ಬರುತ್ತೆ ಮತ್ತು ಈ ಭಾಗದ ವಿಸ್ತೀರ್ಣ ಕೂಡ ಅದರಲ್ಲಿ ಕಳಿಬೇಕು ಅಂತಕ್ಕಂಥದ್ದು. ಮೂವತ್ತ್ ಮೂರನೇ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿರಿ ಅಥವಾ ಪ್ರಶ್ನೆ ಮಧ್ಯಾಂಕ, ಸರಾಸರಿ ಅಥವಾ ಮಧ್ಯಾಂಕವನ್ನು ಕೊಟ್ಟಿದ್ದಾರೆ. ಇನ್ನು ಪ್ರಶ್ನೆ ಐದು, ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕ ಪ್ರತಿಯೊಂದಕ್ಕೂ ಒಟ್ಟು ಹದಿನಾರು ಅಂಕಗಳು. ಮೂವತ್ನಾಲ್ಕನೇ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸಿ. ಮೂವತ್ತೈದನೇ, ನೆಲದಿಂದ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿ ಇರುವ ಸ್ಥಳದಿಂದ ಮೋಡವನ್ನು ನೋಡಿದಾಗ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿರುತ್ತದೆ. ಹಾಗೆ ನೀರಿನಲ್ಲಿರುವ ಅದರ ಪ್ರತಿಬಿಂಬ ನೋಡಿದಾಗ ಉಂಟಾದ ಅವನತ ಕೋನ ಅರವತ್ತು ಡಿಗ್ರಿ ಆಗಿರುತ್ತದೆ. ಹಾಗಾದರೆ ನೆಲದಿಂದ ಮೋಡವು ಇರುವ ಎತ್ತರವನ್ನು ಕಂಡುಹಿಡಿರಿ. ಮೂವತ್ತಾರನೇ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮನಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಅಥವಾ ಸಮಾನುಪಾತದಲ್ಲಿ ಇರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪ ಆಗಿರುತ್ತವೆ ಎಂದು ಸಾಧಿಸಿ. ಮೂವತ್ತೇಳನೇದು, ಒಂದು ಸಮಾಂತರ ಶ್ರೇಣಿಯಲ್ಲಿ ಎಂಟನೇ ಪದವು ಎರಡನೇ ಪದದ ಅರ್ಧದಷ್ಟಿದೆ ಮತ್ತು ಹನ್ನೊಂದನೇ ಪದವು ನಾಲ್ಕನೇ ಪದದ ಒನ್ ಬೈ ತ್ರೀ ರಷ್ಟಕ್ಕಿಂತ ಒಂದು ಹೆಚ್ಚು ಇದೆ. ಹಾಗಾದ್ರೆ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಎಂಟನೇ ಪದಗಳ ಮೊತ್ತವು ಮೂವತ್ತೆರಡು ಮತ್ತು ಅವುಗಳ ಗುಣಲಬ್ಧ ಅರವತ್ತು ಆಗಿದೆ. ಹಾಗಾದ್ರೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಕಂಡುಹಿಡಿಯಿರಿ ಹಾಗೂ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇನ್ನು ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಈ ಪ್ರಶ್ನೆಗೆ ಕೆ ಒಂದು ಪ್ರಶ್ನೆ ಇದ್ದು ಐದು ಅಂಕಗಳಿದೆ. ಹಾಗಾಗಿ ಮೂವತ್ತೆಂಟು ಮೂವತ್ತಾರು ಸೆಂಟಿಮೀಟರ್ ಎತ್ತರ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ಸಿ ಘನ ಸಿಲಿಂಡರ್ನಲ್ಲಿ ಸಿಲಿಂಡರ್ನಲ್ಲಿ ಮೇಲಿನ ಭಾಗದಿಂದ ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರವುಳ್ಳ ಒಂದು ಶಂಕುವನ್ನು ಕೊರೆದು ಟೊಳ್ಳಾಗಿಸಿದೆ. ಹಾಗಾದ್ರೆ ಉಳಿದ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮತ್ತು ಅದರ ಘನಫಲವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಹಾವೇರಿ ಜಿಲ್ಲೆಯ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಮೊದಲ ಹದಿನಾರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಅದೇ ರೀತಿ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾದಂತಹ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.